ಶ್ರೀ ಪುಣ್ಯಕೋಟಿ ಕೃಷಿ ಗ್ರಾಮೀಣಾಭಿವೃದ್ಧಿ ಸಂಸ್ಥೆ ರೀ ಜಾಲಿಹಾಳ್, ಈ ಸಂಸ್ಥೆಯ ಅಧ್ಯಕ್ಷರಾಗಿರುವಂತ ಮಾನ್ಯ ಶೇಖರಗೌಡ ಪಾಟೀಲ್ ಅವ್ರ ನೇತೃತ್ವದಲ್ಲಿ ಹಲವಾರು ಯೋಜನೆಗಳನ್ನು ಹಾಕಿಕೊಂಡು ಅದರಲ್ಲಿ ವಿಕಲಚೇತನರಿಗಾಗಿರ್ಬೋದು, ನಿರುದ್ಯೋಗ ಮಹಿಳೆಯರಿಗಾಗಿರ್ಬೋದು, ಇಂತಹ ಸಹೋದರಿಯರಿಗೆ, ಮಹಿಳೆಯರಿಗೆ ತಮ್ಮ ಆ ಮಹಿಳೆಯರಲ್ಲಿ ಇರ್ತಕ್ಕಂಥ ಕೌಶಲ್ಯವನ್ನ ಹೊರಗೆ ತೆಗೆಯುವ ಒಂದು ಹಿತದೃಷ್ಟಿಯಿಂದ ನಮ್ಮ ಅಧ್ಯಕ್ಷರ ಕನಸಾಗಿತ್ತು. ಇಂತಹ ಮಹಿಳೆಯರಿಗೆ ಅವರು ಒಂದು ಮನೆಯಲ್ಲಿ ಕುತ್ಕೊಂಡು ಒಂದು ಉದ್ಯೋಗವನ್ನು ಮಾಡಿ ಆರ್ಥಿಕವಾಗಿ ಶೈಕ್ಷಣಿಕವಾಗಿ ಸಬಲ ಆಗಬೇಕೆಂದು ಹಿತದೃಷ್ಟಿಯಿಂದ ಅವರಲ್ಲಿರ್ತಕ್ಕಂಥ ಆ, ದುಡಿಮೆ ಮಾಡುವ ಸಲುವಾಗಿ ವಿಶೇಷ ಆ ತರಬೇತಿ ಆಗಿರ್ತಕ್ಕಂಥ ಆರಿ ವರ್ಕ್ ಅಂದ್ರೆ ಅಲಂಕಾರಿಕ ವಸ್ತುಗಳನ್ನ ಆ ಎಂಬ್ರಾಯ್ಡಿಂಗ್ ತರಬೇತಿಯನ್ನು ಆ ಮಹಿಳೆ ಮಹಿಳೆಯರಲ್ಲಿರ್ತಕ್ಕಂಥ ಅವರು ಒಳಗಿರ್ತಕ್ಕಂಥ ಕೌಶಲ್ಯವನ್ನ ಚೆನ್ನಾಗಿ ತರಬೇತಿಯನ್ನು ಕೊಟ್ಟು ಅವರಿಗೆ ವಿಶೇಷವಾಗಿ ಅವರ ಜೀವನವನ್ನು ವೃದ್ಧಿಸಿಕೊಳ್ಳಲು, ಆರ್ಥಿಕವಾಗಿ ಮುಂದೆ ಬರಲು ಅಂತ ಮಹಿಳೆಯರಿಗೆ ನಮ್ಮ ಸಂಸ್ಥೆಯ ಪರವಾಗಿ ನಾವು ಅವರಿಗೆ ತರಬೇತಿಯನ್ನು ಕೊಟ್ಟಿದ್ವಿ. ಪುಣ್ಯಕೋಟಿ ಕೃಷಿ ಗ್ರಾಮೀಣಾಭಿವೃದ್ಧಿ ಸಂಸ್ಥೆಯ ನಮ್ಮ ಸಂಸ್ಥೆಯ ಉಪಾಧ್ಯಕ್ಷರಾಗಿರುವಂತ ಶ್ರೀಮತಿ ದೀಪಾ ಪೂಜಾರ್ ಅವ್ರನ್ನ ಮಾತಾಡ್ಸೋಣ ಬನ್ನಿ. ನಮಸ್ಕಾರ.
ನಮಸ್ಕಾರ.
ಇಲ್ಲಿರ್ತಕ್ಕಂಥ ಹಲವಾರು ಸಹೋದರಿ ಮಹಿಳೆಯರಿಗೆ ಏನೆಲ್ಲ ಕೆಲಸಗಳನ್ನ ಮಾಡಿಸಿ ಮಾಡಿಸಿದ್ರೆ ನೀವು ಹೇಳ್ಬೇಕು.
ಪುಣ್ಯಕೋಟಿ ಯೋಜನೆ ಒಳಗ ಹಲವಾರು ರೀತಿಯ ಕೌಶಲ್ಯ ಅಭಿವೃದ್ಧಿ ಹೊಂದಿರುವಂತ ಮಹಿಳೆಯರಿಗೆ ನಾನಾ ತರದ ಡಿಸೈನ್ ಗಳನ್ನು ಅವರಿಗೆ ಮಹಿಳೆಯರು ಖಾಲಿ ಕುಂತಿರ್ತಾರಲ್ರಿ, ಅವ್ರಿಗೂ ಒಂದು ಉದ್ಯೋಗ ಆಗ್ಲಿ ಅಂತಂದು ನಮ್ಮ ಸೆಲ್ಕೋ ಸೋಲಾರ್ ಫೌಂಡೇಶನ್ ಅವರು ಮತ್ತ ಪುಣ್ಯಕೋಟಿ ಯೋಜನೆಯವರು ಇದಕ್ಕೊಂದು ಮಹಿಳೆಯರಿಗೆ ದಾರಿ ಮಾಡಿ ಕೊಡ್ಬೇಕಂತಂದ್ ಅವ್ರಿಗೆ ಮತ್ತ ಇದು ರೀ ಆರಿ ವರ್ಕ್ ಕೌಶಲ್ಯ ಅಭಿವೃದ್ಧಿಯನ್ನು ಮಾಡಿಕೊಡ್ಬೇಕಂತಂದ್ ಅವ್ರ ಮನಸ್ಸಿನೊಳಗ್ ಬಂತ. ನಾವು ಮತ್ತ ಹಿಂಗ್ ಬರ್ತೀರೇನೋ ಆರಿ ವರ್ಕ್ ತರಬೇತಿ ಐತಿ ಅಂತಂದ್ ಸದಸ್ಯರಿಗೆ ಕೇಳಿದ್ವಿ. ಹೂನ್ರಿ ಬರ್ತೇವಿ ಅಂತಂತಂದ್ರಿ ಅವ್ರು. ಮತ್ತ್ ಹತ್ತು ದಿನದ ತರಬೇತಿಯನ್ನ ತಗೊಂಡಿವ್ರಿ. ಅವ್ರು ಇಷ್ಟು ಡಿಸೈನ್ ಎಲ್ಲಾ ಕಲ್ಕೊಂಡ್ರು, ಅವ್ರಿಗೆಲ್ಲಾ ಮಾಡ್ಕೊಳಕ್ ಅನುಕೂಲ ಆಗೇತಿ. ನಾವ್ ಇದ್ರಲಿಂತ ಬಹಳ ಉದ್ಯೋಗ ಐತ್ರಿ ನಮಗ. ಖಾಲಿ ಕುಂತಿದ್ದಕ್ಕೂ ನಮ್ಗ ಇದ ಅನಸ್ಲಿಲ್ಲ. ಇದು ಉದ್ಯೋಗ ಸಿಕ್ಕಿದಿಂದ ಚಲೋ ಇದಾಗೇತಿ.
ಏನಾದ್ರೂ ನೀವು ಹತ್ತು ದಿವಸ ತರಬೇತಿ ಕೊಡ್ಬೇಕಾದ್ರೆ ಇವ್ರ ಕಡೆಯಿಂದ ಏನಾದ್ರೂ ನೀವು ಫೀಸ್ ಏನ ಶುಲ್ಕ ತಗೊಂಡಿದ್ರ?
ಏನು ಫೀಸ್ ಇಲ್ರಿ, ಉಚಿತವಾಗಿ ಅವ್ರಿಗೆ ತರಬೇತಿ ಕೊಡ್ಸೇವ್ರಿ.
ನಮ್ಮ ಪುಣ್ಯಕೋಟಿ ಕೃಷಿ ಗ್ರಾಮೀಣಾಭಿವೃದ್ಧಿ ಸಂಸ್ಥೆ ಜಾಲಿಹಾಳ್ ಮತ್ತು Selco solar limited private limited Bagalkot ಈ ಎರಡೂ ಸಂಸ್ಥೆಯ ಸಂಯೋಗದೊಂದಿಗೆ ಜಾಲಿಹಾಳ್ ಗ್ರಾಮದಲ್ಲಿರ್ತಕ್ಕಂಥ ಇಂಥ ಮಹಿಳೆಯರಿಗೆ ಆರಿ ವರ್ಕ್ ತರಬೇತಿಯನ್ನು ಕೊಟ್ಟಿತ್ತು. ಆ ತರಬೇತಿಯನ್ನು ಪಡೆದುಕೊಂಡಿರುವಂತಹ ಜಾಲಿಹಾಳ್ ಗ್ರಾಮದ ಮಹಿಳೆಯರು ನಮ್ಮ ಕಣ್ಣು ಮುಂದೆಗೆ ಇದ್ದಾರೆ. ಅವ್ರನ್ನ ಮಾತಾಡ್ಸೋಣ. ನಮಸ್ಕಾರ, ನಿಮ್ಮ ಹೆಸರೇನು?
ನಮಸ್ಕಾರ. ಜಯಶ್ರೀ ಗಡಾತ್ರಿ.
ಜಯಶ್ರೀ ಗಡಾದವ್ರು.
ಹ್ಞೂ.
ಈ ಆರಿ ವರ್ಕ್ ಅಲಂಕಾರಿಕ ವಸ್ತು ತರಬೇತಿ ಕೊಡ್ತಾರೆ ಅಂತೇಳಿ ನಿಮ್ಗೆ ಯಾರು ಹೇಳಿದ್ರೆ ಮುಂಚೆ?
ಪುಣ್ಯಕೋಟಿ ಸಂಸ್ಥೆಯವರು ಹೇಳಿದ್ರು.
ಪುಣ್ಯಕೋಟಿ ಸಂಸ್ಥೆಯವರು ಹೇಳಿದ್ರು. ಈ ಆರಿ ವರ್ಕ್ ತರಬೇತಿಯನ್ನ ಎಷ್ಟು ದಿವಸ ಇತ್ತು ನಿಮ್ಗೆ?
ಹತ್ತು ದಿವಸ ಐತ್ರಿ.
ಹತ್ತು ದಿವಸ ಇತ್ರಿ.
ಹ್ಞೂ.
ಈ ತರಬೇತಿ ಪಡ್ಕೋಬೇಕಾದ್ರೆ ನೀವೇನಾದ್ರೂ ಫೀಸು ಹತ್ತು ದಿನಕ್ಕಂತ ಫೀಸ್ ಅಂದ್ರೆ ನಾವು ಕೇಳ್ಪಟ್ಟಾಗೆ ಬೇರೆ ಬೇರೆ ಗ್ರಾಮದಲ್ಲಿ ಬೇರೆ ಎನ್ ಜಿ ಒದವರು, ಬೇರೆ ಸಂಸ್ಥೆಯವರು ಇವಾಗ ತರಬೇತಿ ಪಡ್ಕೋಬೇಕಾದ್ರೆ ಒಂದು ಸಾವಿರ ರೂಪಾಯಿ ಫೀಸ್ ಅನ್ನ ಮಾಡಿದ್ದಾರೆ.
ಏನು ಫ್ರೀಸ್ ಗೀಸ್ ಏನಿಲ್ಲ, ಫ್ರೀ ಆಗಿ ಕಲ್ಸ್ಯಾರ. ಹ್ಞೂ. ಹ್ಞೂ.
ಅದಕ್ಕ ಅದಕ್ಕೋಸ್ಕರ ನಾವು ಕೇಳ್ಬೇಕಾತು, ನಿಮ್ ಗ್ರಾಮದವ್ರಿಗೂ ಈ ಪುಣ್ಯಕೋಟಿ ಎನ್ ಜಿ ಒದವ್ರು ನಿಮ್ ಕಡೆಯಿಂದ ಏನಾದ್ರು ಫೀಸ್ ತಗೊಂಡ್ರ?
ಹಾಂ. ಏನು ತಗೊಂಡಿಲ್ಲ.
ಸರಿ, ಒಳ್ಳೇದ್ರಿ. ಆ, ಈ ತರಬೇತಿ ತರಬೇತಿ ಪಡೆದುಕೊಳ್ಳಕ್ಕೆ ನಿಮಗೆ ಆ ಇಲ್ಲಿ ನೀವೇ ಅಥವಾ ಬಾಗಲಕೋಟೆಗೆ ಹೋಗಿದ್ರ ಅಥವಾ ಬದಾಮಿಗೆ ಹೋಗಿದ್ರ ಏನಿಲ್ಲ ನಿಮ್ ಗ್ರಾಮದಲ್ಲೇ ಕಲ್ತ್ಕೊಂಡ್ರಿ?
ಹ್ಮ್ ನಮ್ಮ ಗ್ರಾಮದಲ್ಲಿನ ಕಲ್ತೆ.
ಸ್ವತಃ ಇಲ್ಲೇ ಬಂದು ಕಲ್ತ್ಕೊಂಡ್ರಿ.
ಇಲ್ಲೇ ಬಂದು.
ಒಂದು ದಿನಕ್ಕೆ ಆ ಎಷ್ಟು ತಾಸು ಕಲಿಸಿದ್ರ ನಿಮ್ಗೆ ತರಬೇತಿ?
ಹ್ಮ್ ಎಂಟು ತಾಸು ರೀ.
ಎಂಟು ತಾಸು ಅಂದ್ರೆ ಬೆಳಿಗ್ಗೆ ಹತ್ತು ಗಂಟೆಯಿಂದ ಐದು ಗಂಟೆವರೆಗೆ.
ಹತ್ತರಿಂದ ಐದು ಗಂಟೆ.
ಸರ್, ಈ ತರಬೇತಿ ಕೊಡ್ಲಿಕ್ಕೆ ಆ, ನಿಮ್ಮ ಜಾಲಿಹಾಳ ಗ್ರಾಮಕ್ಕೆ ಆ, ಯಾರು ಬಂದಿದ್ರು?
ಮೇಡಮ್ ಅವ್ರ ಬಂದಿದ್ರು, ಶಿವಾನಿ ಮೇಡಮ್ ಅವ್ರ ಬಂದಿದ್ರು ಮಂಗಳೂರಿಂತ್ರ.
ಶಿವಾನಿ ಮೇಡಮ್ ಅವರು. ಶಿವಾನಿ ಮೇಡಮ್ ಅವರಂತೆ ಸ್ವತಃ ಜಾಲಿಹಾಳ ಗ್ರಾಮಕ್ಕೆ ಮಂಗಳೂರದಿಂದ ಜಾಲಿಹಾಳ ಗ್ರಾಮಕ್ಕೆ ಬಂದು ಸುಮಾರು ಹತ್ತು ದಿವಸದವರೆಗೆ ಒಂದು ದಿನಕ್ಕೆ ಸುಮಾರು ಆರು ಗಂಟೆಗಳ ಸಮಯ ತೆಗೆದುಕೊಂಡು ಇಂಥ ಮ ತಮ್ಮ ಒಟ್ಟಿಗೆ ಇದ್ದು ತರಬೇತಿಯನ್ನು ಕೊಟ್ಟಾರೆ.
ಕೊಟ್ಟಾರ.
ನಿಮ್ಮ ಒಟ್ಟಿಗೆ ಇದ್ದು ತರಬೇತಿ ಕೊಟ್ಟಿದ್ದಾರೆ.
ನಮ್ಮ ಜೋಡಿನ
ಅಕ್ಕಾರ ನಮಸ್ಕಾರ, ನಿಮ್ಮ ಹೆಸರೇನ್ರಿ?
ಗೀತಾ ಗಡಾದ.
ಈ ತರಬೇತಿ ಕೊಡ್ಬೇಕಾದ್ರೆ ಆ ಪ್ರಾಕ್ಟಿಕಲ್ ಆಗಿ ಮಾಡ್ತಾ ಮಾಡ್ತಾ ಕಲ್ಸಿದ್ರ ಏನ್ ಹಂಗೆ ಅಲ್ಲಿ ಕೂತ್ಕೊಂಡು ಹೇಳ್ತಾ ಇದ್ರೆ ನಿಮ್ಮ ಹತ್ರ ಬಂದೆಲ್ಲ
ನಮ್ಮ ಹತ್ರ ಕೂತು ಸುತ್ತಲಾಗಿ ಕೂತು ನಡ್ಬರ್ಕ್ ಕುಂತು ಹೇಳ್ತಿದ್ರು.
ಹೇಳಿದ್ರು? ಈ ತರಬೇತಿಯನ್ನು ಪಡ್ಕೊಂಡ್ರಿ ನೀವು, ಸುಮಾರು ಇದರಿಂದ ನಿಮ್ಗ ಅನುಕೂಲ ಆಗೈತಲ್?
ಅನುಕೂಲ ಆಗೈತ್ರಿ.
ಅನುಕೂಲ ಆಗೈತ್ರಿ. ನೀವು ಫ್ರೀ ಇದ್ದಂತ ಟೈಮ್ದೊಳಗ ಇಂಥ ಅಲಂಕಾರಿಕ ವಸ್ತುಗಳನ್ನ ಮಾಡಿ ಆ ನಿಮ್ ಜೀವನ ಅಥವಾ ಆರ್ಥಿಕವಾಗಿ ನೀವು ಇದರಿಂದ ಸಬಲರಾಗ್ಬೋದು.
ಆಗ್ಬೋದ್ರಿ, ದುಡಿಮೆ ಐತ್ರಿ.
ಒಳ್ಳೇದು. ಹತ್ತು ದಿವಸ ತರಬೇತಿಯನ್ನು ಪಡೆದುಕೊಂಡ್ರಿ, ಇದು ಸಂಪೂರ್ಣವಾಗಿ ನಿಮ್ಗೆ ಉಪಯೋಗ ಆಗಿದೆ ಅಲ್ರಿ?
ಆಗಿದೆ ರೀ, ಆಗಿದೆ.
ಸಂಪೂರ್ಣ ಉಪಯೋಗ ಆಗಿದೆ. ಅವರು ತರಬೇತಿ ಪಡೆದುಕೊಂಡ ವಿಧ ವಿಧಗಳನ್ನ ನಾವು ಕೇಳೋಣ. ನಮಸ್ಕಾರ ಅಕ್ಕರು, ನಿಮ್ಮ ಹೆಸರೇನು?
ನಮಸ್ಕಾರ. ಮಂಜುಳಾ ಧಾರವಾಡ ರೀ.
ಮಂಜುಳಾ ಧಾರವಾಡ.
ಹ್ಞೂ ರೀ.
ಈ ಡಿಸೈನಿಂಗ್ ವರ್ಕ್, ಆರಿ ವರ್ಕ್ ತರಬೇತಿ ತಗೊಂಡ್ರಲ್ಲ ಹತ್ತು ದಿವಸದಲ್ಲಿ, ಎಷ್ಟು ತರ ಎಷ್ಟು ವಿಧಗಳನ್ನ ಕಲ್ತ್ಕೊಂಡ್ರಿ ನೀವು?
ಹ್ಞೂ ರೀ. ನಾವು ಒಂದು ಹತ್ತು ಹನ್ನೆರಡು ವಿಧಗಳನ್ನು ಕಲ್ ಕಲ್
ಎಂಟರಿಂದ ಒಂದು ಹತ್ತು ವಿಧಗಳ ತರಗಳನ್ನ ಕಲ್ತ್ಕೊಂಡ್ರಿ ನೀವು.
ಥರಗಳನ್ನು ಕಲ್ತೇವೆ.
ಇದು ಇದಕ್ಕೆ ಯಾವ ಡಿಸೈನ್ ಅಂತಾರೆ ಇದಕ್ಕೆ?
ಲೆವೆನ್ ಡಿಸೈನ್.
ಯಾವ ಡಿಸೈನ್ ಅಂತಾರೆ ಇದಕ್ಕೆ?
ಬೀಡ್ಸ್ ಡಿಸೈನ್ ಅಂತಾರೆ.
ಬೀಡ್ಸ್ ಡಿಸೈನ್ ಅಂತಾರೆ. ಒಳ್ಳೇದ್ರಿ. ಇದಕ್ಕೆ ಯಾವ ವಿಧದ
ಇದು ಫ್ಲವರ್ ತರ ಇದೆ, ಮತ್ತ ನವಿಲ್ ತೆಗ್ದೇವಿ.
ನವಿಲ್ ತೆಗಿದ್ರ? ಇದು ಹತ್ತು ದಿವಸ ಪರ್ಫೆಕ್ಟ್ ಕಲ್ತಿದ್ರ.
ಹಾ.
ನೀವು ರೆಡಿ ಮಾಡಿದ್ರಲ್ಲ ಆ, ಈ ರಿಂಗ್ ಅಲ್ಲಿ, ಇದಕ್ಕೆ ಯಾವ್ದು ಡಿಸೈನಿಂಗ್ ಅಂತಾರೆ ಇದಕ್ಕೆ?
Beads work.
ಇದ್ಯಾವ್ದ್ರಿ?
Beads work.
Beads work. ಇದಕ್ಕೆ ಇದಕ್ಕೆ ಯಾವ ತರ ಡಿಸೈನ್ ಅಂತಾರೆ ಇದಕ್ಕೆ?
Zardozi water.
Zardozi water ಇವರು ಕಲ್ತ್ಕೊಂಡಿದ್ದಾರೆ. ಆ ನೀವು ಕಲ್ತ್ಕೊಂಡ್ರಲ್ಲ, ಇದೆಲ್ಲ ಡಿಸೈನ್ ಪೂರ್ತಿ ಹಾಕಿದ್ರಲ್ಲ, ಇದಕ್ಕೆ ಯಾವ ತರದ ಡಿಸೈನಿಂಗ್ ಅಂತಾರೆ ಇದಕ್ಕೆ?
ಇದ್ರೊಳಗ ಒಂದ್ ಹತ್ತ್ ಹದಿನೈದು ಡಿಸೈನ್ ಅದಾವ್ರಿ. ಇದ್ರ ಲಾಂಗ್ ಸ್ಟಿಚ್ ಅಂತಂದ್ ಅದೊಂದ್ ಡಿಸೈನ್ ಐತಿ. Double colour running stitch, back look ಐತ್ರಿ, ಬ್ಯಾಕ್ ಲಾಕ್ ಐತಿ, ಸ್ಟ್ರೈಮ್ ಐತಿ, ರೋಫ್ ಐತಿ, ಜಿಗ್ ಜಾಗ್ ಐತ್ರಿ, ಡಬಲ್ ಹೋಲ್ ಜಿಗ್ ಜಾಗ್ ಐತ್ರಿ.
ಹಾ,
ಇದ್ರೊಳಗ ನಾನಾ ತರ ಡಿಸೈನ್, ನಾವ್ ಹೆಂಗ್ ಡಿಸೈನ್ ಮಾಡ್ಕೊಂತೀವಿ ಆ ತರ ಡಿಸೈನ್ ಬರತ್ರಿ.
ನಮ್ಮ ಪುಣ್ಯಕೋಟಿ ಕೃಷಿ ಗ್ರಾಮೀಣಾಭಿವೃದ್ಧಿ ಸಂಸ್ಥೆ ಜಾಲಿಹಾಳ್ ಮತ್ತು ಸೆಲ್ಕೋ ಸೋಲಾರ್ ಲಿಮಿಟೆಡ್ ಬಾಗಲಕೋಟೆ ಮತ್ತು ತರಬೇತಿ ಕೊಟ್ಟು ಕೊಟ್ಟಿರ್ತಕ್ಕಂಥ ಶಿವಾನಿ ಮೇಡಮ್ ಅವರು ಮತ್ತು ಶಿವಕುಮಾರ್ ಸರ್, ನಮ್ಮ ಸಂಸ್ಥೆ ಅಧ್ಯಕ್ಷರಾದಂಥ ಶ್ರೀ ಶೇಖರಗೌಡ ಪಾಟೀಲ್ ಅವರು, ಇವರ ಸಹಯೋಗದೊಂದಿಗೆ ಉದಾಹರಣೆಗೆ ಬ್ಲಾ ಬಾಕಲು ಪಡೆದೆ, ಡಿಸೈನಿಂಗ್ ವರ್ಕ್, ಬ್ಲೌಸ್ ಇಷ್ಟು ಹತ್ತು ಹಲವಾರು ನಮ್ಮ ಕಣ್ಣೆದುರ ಮುಂದೆಗೆ ಇಲ್ಲಿ ತೋರಿಸಿದ್ದಾರೆ ಯಾವ್ದಾವ್ದು ವರ್ಕ್ ಅನ್ನು ಮಾಡಿದನ್ನ. ಈ ರೀತಿಯಾಗಿ ಅವ್ರ ಮನೆಯಲ್ಲೇ ಕೂತ್ಕೊಂಡು ಈ ಫ್ರೀ ಟೈಮ್ದಲ್ಲಿ ಕಲ್ತ್ಕೊಂಡು ಇಂಥ ತಮ್ಮ ಸಮ ಬಿಡುವಿನ ಸಮಯದಲ್ಲಿ ಇಂಥ ಕೆಲಸಗಳನ್ನ ಮಾಡಿ ಆರ್ಥಿಕವಾಗಿ ಸಬಲರಾಗಿದ್ದಾರೆ. ಕೌಶಲ್ಯವನ್ನು ಹೊರತೆಗೆಯೋದು ಇದೂ ಕೂಡ ನಮ್ಮ ಸಂಸ್ಥೆಯ ಒಂದು ಯೋಜನೆ ಆಗಿತ್ತು. ಆ ಯೋಜನೆಯನ್ನು ಜಾಲಿಹಾಳ ಗ್ರಾಮದಲ್ಲಿ ಸಹೋದರಿ ಮಹಿಳೆಯರು ಈ ಈ ನಮ್ಮ ಆರಿ ವರ್ಕ್ ಅಲಂಕಾರಿಕ ವಸ್ತು ತರಬೇತಿಯನ್ನು ಪಡೆದುಕೊಂಡು ಈ ತರಬೇತಿಯಲ್ಲಿ ಬಹಳ ಯಶಸ್ವಿಯಾಗಿದ್ದಾರೆ. ಈ ಯೋಜನೆ ಈ ಯೋಜನೆಯು ಜಾಲಿಹಾಳ ಗ್ರಾಮದಿಂದ ಸಕ್ಸಸ್ ಆಗಿದೆ. ಇನ್ನೂ ಯಾರು ಇಂಥ ತರಬೇತಿಯನ್ನು ಪಡೆದುಕೊಳ್ಳೋ ಮುಂದೆ ಬರ್ತಾರೆ. ಅಧ್ಯಕ್ಷರಾದ ಶೇಖರಗೌಡ ಪಾಟೀಲ್ ಅವರ ನೇತೃತ್ವದಲ್ಲಿ ನಾವು ಇಂಥ ಮಹಿಳೆಯರಿಗೆ ತಮ್ಮ ಕೌಶಲ್ಯವನ್ನು ಹೊರಗೆ ತರಲು, ಉದ್ಯೋಗ ಮಾಡಿಕೊಳ್ಳಿಕ್ಕೆ ಮುಂದೆ ಬಂದಂತರ ನಮ್ಮ ಸ- ನಮ್ಮ ಸಂಸ್ಥೆ ಸದಾ ಸಿದ್ಧವಾಗಿರುತ್ತದೆ ಅಂತ ಹೇಳ್ತಾ, ಇನ್ನೂ ಹಲವಾರು ಆ ಇಂಥ ಮಹಿಳೆಯರು ಈ ನಮ್ಮ ಸಂಸ್ಥೆಯ ಯೋಜನೆಗಳನ್ನು ಸದುಪಯೋಗ ಪಡೆದುಕೊಳ್ಳಬೇಕಾಗಿ ವಿನಂತಿ.